ನಮ್ಮ ಜಿಲ್ಲೆಯ ಅಧಿಕಾರಿಗಳ ಬಗ್ಗೆ ಪತ್ರಿಕೆಯಲ್ಲಿ ನೋಡಿದೆ, ಶಿವಶಂಕರಪ್ಪನವರು ನಿಧನ ಹೊಂದಿದ್ದ ದಿನ ಜಿಲ್ಲಾಧಿಕಾರಿಗಳು ಮತ್ತು ರಕ್ಷಣಾಧಿಕಾರಿಗಳ ಮೇಲೆ ನಾನು ನೋಟಿಸ್ ಕೊಡೋಕ್ಕೆ ತಿಳಿಸಿದ್ದೀನಿ ಅಂತೇಳಿ ಸನ್ಮಾನ್ಯ dk shivakumar ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ನೋಡಿದೆ. ಇಲ್ಲಿ ಜಿಲ್ಲಾಡಳಿತ ಇದೇನಾ? ನಾನು ನಿನ್ನೆ ಸದನದಲ್ಲಿದ್ದಂಥ ಸಂದರ್ಭದಲ್ಲಿ ಕೆಲವು ರೈತರು, ಕೆಲವು ಲಾರಿ ಮಾಲೀಕರು ಫೋನ್ ಮಾಡಿದರು, ಲಾರಿ ನಾಯಕರು ಫೋನ್ ಮಾಡಿದರು, ನಾವು ಡೀಸೆಲ್ ಹಾಕ್ಸ್ತೀವಿ, ನಮ್ಮವೆಲ್ಲ ವೆಹಿಕಲ್ ಕಳಿಸ್ಬೇಕಂತೆ. ಅವರು ಆನೆಕೊಂಡ ರೈಸ್ ಮಿಲ್ಲಿಗೆ ಏನೋ ಗುಂಡಿ ಇದು ತೆಗ್ಗಿದೆ, ಮುಚ್ಚಲಿಕ್ಕೆ ಲಾರಿ ಕಳಿಸ್ಬೇಕಂತೆ, ಅವರು ಡೀಸೆಲ್ ಹಾಕ್ಸ್ತಾರಂತೆ, ನಾವು ಲಾರಿ ಕಳಿಸ್ಬೇಕಂತೆ ಅಂದರು. ಸುಮಾರು 250-300 ವೆಹಿಕಲ್ಗಳು ಅದರಷ್ಟು ಮಣ್ಣನ್ನು ಹೊಡಿತಾ ಇದ್ದಾರೆ. ನಾನು ತಕ್ಷಣ ಜಿಲ್ಲಾಧಿಕಾರಿಗಳಿಗೆ ಫೋನ್ ಮಾಡಿದೆ. ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ ಅಂದರು. ತಕ್ಷಣ ಮೈನಿಂಗ್ ಅಧಿಕಾರಿಣಿ ರಶ್ಮಿಯವರಿಗೆ ಫೋನ್ ಮಾಡಿದೆ. ಅವರು ನನಗೆ ಗೊತ್ತಿಲ್ಲ ಸರ್, ಅದು ನಮಗೆ ಬರಲ್ಲ, ಕೆರೆ ಅದು ಕೆಲವೊಂದು ಕೆರೆ ಮೇಜರ್ ಇರಿಗೇಷನಿಗೆ ಬರುತ್ತೆ, ಕೆಲವೊಂದು ಕೆರೆ ಮೈನರ್ ಇರಿಗೇಷನಿಗೆ ಬರುತ್ತೆ, ನಾನು ತಿಳ್ಕೊಳ್ತೀನಿ ಅಂದರು. ಯಾರಾದರೂ ಬಡವ ಮನೆ ಕಟ್ಟಿಸ್ಲಿಕ್ಕೆ ಒಂದು ಟ್ರ್ಯಾಕ್ಟ್ರಿನೋ ಗಾಡಿಯೆಲ್ಲ ಹೋದರೆ ಹಂಗೆ ಬಂದು ಹಿಡಿದು ಪೊಲೀಸರು, ರೆವಿನ್ಯೂದವರು, ಮೈನಿಂಗ್ನವರು ಎಲ್ಲರ ಚಿತ್ರಹಿಂಸೆ ಮಾಡ್ತಾರೆ. 100-200 ಲಾರಿಗಳ ಮೂಲಕ, ಹತ್ತಾರು JCB ಮೂಲಕ ಮಣ್ಣನ್ನು ತೆಗೆದೇ ಇರ್ತಕ್ಕಂಥದ್ದು ಅವಳಿ ಆ ಅಮ್ಮಂಗೆ ಗೊತ್ತಾಗಲಿಲ್ವಂತೆ. ತಿಳ್ಕೊಳ್ತೀನಿ, ಆಯಿತು ತಿಳ್ಕೊಂಡು ಹೇಳಮ್ಮ ಅಂದೆ. ಆಮೇಲೆ ಫೋನ್ ಮಾಡಿದರು, ಸರ್ ಅದು ಮೈನರ್ ಇರಿಗೇಷನ್ನಿಗೆ ಬರುತ್ತೆ, ನಾವು ಅವ್ರಿಗೆ ಹೇಳಿದ್ದೀವಿ ಅಂದರು. ಅವರು ಹೇಳೋದಕ್ಕಿಂತ ಮೊದಲೇ ಮೈನರ್ ಇರಿಗೇಷನ್ನಿನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ದುರ್ಗದಲ್ಲಿ ಕೃಷ್ಣ ಅಂತಿದ್ದಾರೆ. ನಮ್ಮ ಭಾಗಕ್ಕೆ ಮೈನರ್ ಇರಿಗೇಷನ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಚೇರಿ ದುರ್ಗದಲ್ಲಿದೆ. ಅವ್ರಿಗೆ ಫೋನ್ ಮಾಡಿ, ನನಗೆ ಗೊತ್ತಿಲ್ಲ, ನಾನು AEE ಕೇಳ್ತೀನಿ ಅಂದರು. ಜಿಲ್ಲಾಧಿಕಾರಿಗಳು ಗೊತ್ತಿಲ್ಲ ಅಂದರು, ಮೈನಿಂಗ್ ಅಧಿಕಾರಿ ಗೊತ್ತಿಲ್ಲ ಅಂದರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಗೊತ್ತಿಲ್ಲ ಅಂದರು. ಪಾಪ ಬಡಪಾಯಿ DC ತಕ್ಷಣ ಆ ಮಧ್ಯಾಹ್ನದಷ್ಟೊತ್ತಿಗೆ ಅವ್ರು ಅರ್ಜಿ ಕೊಟ್ಟಂಗೆ ಇವ್ರು ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ, ಅವ್ರು ಅರ್ಜಿ ಕೊಟ್ಟು, ನಾನು ಮತ್ತೆ AWಗೆ ಫೋನ್ ಮಾಡಿದೆ, ಅರ್ಜಿ ಕೊಟ್ಟಿದ್ದಾರೆ ಸರ್, ಇನ್ನೂ ನಾವು ಕೊಟ್ಟಿಲ್ಲ ಅಂದರು. ಸಂಜೆ ಅಷ್ಟೊತ್ತಿಗೆ ಅಲ್ಪ ಸ್ವಲ್ಪ ರಾಯಲ್ಟಿ ಕಟ್ಟಿಸಿ ಈ ಪ್ರಕರಣ ಮುಚ್ಚಾಕಿದರೆ ಇನ್ನೂ 3-4 ದಿನ ಈ ಮಣ್ಣು ಹೊಡೆದು ಅವ್ರ ಗುಂಡಿ ಮುಚ್ಚಿಸ್ಕೊಳ್ಳೋ ಕಾರ್ಯ ನಡೀತಾ ಇದೆ. ಅರೆ, ಒಬ್ಬರು ಜಿಲ್ಲಾ ಸಚಿವರಾಗಿ ಕಾನೂನು ಪ್ರಕಾರ ರಾಯಲ್ಟಿ ಕಟ್ಟಲಿ, ಪ್ರಕಾರ ಅಧಿಕಾರಿಗಳಿಂದ ಯಾವ ಇಲಾಖೆಗೆ ಸೇರುತ್ತೆ ಅಲ್ಲಿಂದ ಅನುಮತಿ ಪಡೀಲಿ, ಇದು ಯಾವುದೂ ಪಡೆದಿಲ್ಲ. ಬೆಳಿಗ್ಗೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂದ ಅಧಿಕಾರಿಗಳು ಸಂಜೆ ರಾಯಲ್ಟಿ ಕಟ್ಟಿದ್ದಾರೆ, 2 ದಿನದ ಕೆಳಗೆ ಪತ್ರ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಯಾವ ಮಟ್ಟಕ್ಕೆ ಜಿಲ್ಲೆಯ ಅಧಿಕಾರಿಗಳನ್ನು ಜಿಲ್ಲಾ ಸಚಿವರು ಉಪಯೋಗಿಸ್ಕೊಳ್ತಾರೆ? ಏನಾಗಿದೆ? ನಾವು ಏನು ಬೇಕಾದರೂ ಮಾಡ್ಬೋದು, ಅಧಿಕಾರ ಇದೆ, ಹಣ ಇದೆ, ನಾವು ಏನು ಬೇಕಾದರೂ ಮಾಡ್ಬೋದು ಅನ್ನೋ ಪರಿಸ್ಥಿತಿ, ಮನಸ್ಥಿತಿಯಲ್ಲಿ ಇವತ್ತಿದ್ದಾರೆ. ಇದು ನಿಜವಾಗಲೂ davanagere ಅಂತ ಒಂದು ಗೌರವ ಇರ್ತಕ್ಕಂಥ ಜಿಲ್ಲೆಗೆ ಜಿಲ್ಲಾ ಸಚಿವರು ನಡೆದುಕೊಳ್ಳೋ ರೀತಿ ಭಾಳ ನೋವು ತರ್ತಕ್ಕಂಥದ್ದು. ಅದಕ್ಕೊಂದು ಕಾಲ ಬರ್ತದೆ. ದಯವಿಟ್ಟು ಜಿಲ್ಲಾಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ತೀನಿ, ಆ ಒಂದು ತಮ್ಮ ಸ್ಥಾನಕ್ಕೆ ಅಗೌರವ ಮಾಡಬೇಡಿ. ಪದೇ ಪದೇ ನಾವು ನಿಮಗೆ ಮಾತಾಡೋದು, ನೀವು ಬೇಜಾರಾಗೋದು. ಒಬ್ಬ ವಕೀಲರು ಬದುಕಿರ್ತಕ್ಕಂಥವ್ರ ಹೆಸರು ಸಾರ್ವಜನಿಕ ಇದರಲ್ಲಿ ಇಡಬಾರ್ದು ಅಂಥೇಳಿ ಸುಪ್ರೀಂ ಕೋರ್ಟ್ ಆದೇಶ ಆಗಿತ್ತು. ಅದಕ್ಕೆ ಹೈಕೋರ್ಟಿಂದ ಅವರು ಮತ್ತೊಮ್ಮೆ ಆದೇಶವನ್ನು ಮಾಡಿಸಿದರು, ಹೆಸರು ತೆಗಿಬೇಕು ಅಂಥೇಳಿ. ಇಲ್ಲಿಗೆ 6 ತಿಂಗಳಾದರೂ ಜಿಲ್ಲಾಧಿಕಾರಿಗಳು ಅದೇ ಮಾಡಾಳು ವಿರೂಪಾಕ್ಷಪ್ಪನವ್ರ ಹೆಸರಿಂದ ತಕ್ಷಣ ತೆಗೆದ್ರು ಜಿಲ್ಲಾಧಿಕಾರಿಗಳು. ಅದೇ ಜಿಲ್ಲಾ ಅಂದರೆ ಅದೇ davanagere ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಈ ಹೈಕೋರ್ಟ್ ಆದೇಶವನ್ನು ಅವ್ರು ಮತ್ತೆ ಕೋರ್ಟ್ ನಡೆಸಿ 6-7 ತಿಂಗಳಾದರೂ ಕೂಡ ಏನು ಕ್ರಮ ಕೈಗೊಳ್ಳಲಿಲ್ಲ. ಜಿಲ್ಲಾಧಿಕಾರಿಗಳ ಕಾರ್ಯವೈಖರಿ ಅಂತಲೂ ಬಹಳ ನೋವು ತರುತ್ತೆ.
ಈ ಸಂದರ್ಭದಲ್ಲಿ ಹೇಳಬಾರ್ದು ನಾನು, ನೀವು ಮೋಸ್ಟ್ಲಿ ಬದುಕಿರೋರ ಹೆಸರು ಇಡಬಾರ್ದು ಅಂತ ಏನು ಆದೇಶ ಇದೆ, ಅವ್ರು ಬದುಕಿರೋ ತನಕನೂ ನೀವು ಜಡ್ಜ್ಮೆಂಟ್ ಕೊಡೋಂಗೆ ಕಾಣಲ್ಲ ಅಂತಲೇ ನಾನು ಹೇಳಿದ್ದೆ. ಹೇಳಬಾರ್ದು, ಆದರೆ ಹೇಳ್ತೀನಿ. ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದೆ, ನಿಮ್ಮ ಉದ್ದೇಶ ಹಂಗಿರಂಗೆ ಕಾಣುತ್ತೆ, ಸರಿ ಬಿಡಿ ಮಾಡಿ, ನೀವು ಕೂಡ ನಿಮ್ಮ ಸ್ಥಾನಕ್ಕೆ ಅಗೌರವ ಮಾಡ್ತಾಯಿದ್ದೀರ ಮಾಡಿ ಅಂತೇಳಿ ನಾನು ಅವ್ರಿಗೂ ಹೇಳಿದ್ದೆ. ಇದೆಲ್ಲ ನೋಡಿದರೆ DK Shivakumar ಅವರು ಹೇಳಿರೋ ರೀತಿ davanagere ಜಿಲ್ಲೆಯ ಬಹಳಷ್ಟು ಇಲಾಖೆಯ ಮುಖ್ಯಾಧಿಕಾರಿಗಳಿಗೆ ಕ್ರಮ ಕೈಗೊಳ್ಳದೆ ಹೋದರೆ ಸಾಮಾನ್ಯ ಜನರು ಈ ಜಿಲ್ಲೆಯಲ್ಲಿ ಗೌರವವಾಗಿ ಬದುಕತಕ್ಕಂಥದ್ದು ಕಷ್ಟ ಆಗ್ತಾಯಿದೆ ಅನ್ನೋ ವಾತಾವರಣವನ್ನು ಇವತ್ತು ಈ ಸರ್ಕಾರ ಮೂಡಿಸಿದೆ ಅಂತ ಭಾಳ ನೋವಿನಿಂದ ನಾನು ಹೇಳಲಿಕ್ಕೆ.